ಇಂದು ಬಸವನ ಬಾಗೇವಾಡಿ ಮುಖ್ಯ ಬಸ್ ತಂಗುದಾಣದಲ್ಲಿ ಬಸವನ ಬಾಗೇವಾಡಿಯಿಂದ ಕಣಕಾಲ ಮಾರ್ಗವಾಗಿ ನೀಡಗುಂದಿಗೆ ಪ್ರಯಾಣಿಸುವ ಬಸ್ಸಿನಲ್ಲಿ ಹತ್ತಲು ಕಾಲೇಜು ವಿದ್ಯಾರ್ಥಿಗಳು ಹಾಗೂ ಮಹಿಳೆಯರು ಹರಸಾಹಸ ಪಡುತ್ತಿದ್ದಾರೆ.
ಹಿಂಗೆ ಹೋಗ್ತಾವ್ರಿ.
ಹೌದಾ?
ನಿಂದ್ರಾಕ್ ಜಾಗ ಇರಲ್ರಿ ಯಾರಿಗೂ, ಹುಡುಗರಿಗೆ ಜಾಗ ಬಿಡಲ್ರಿ, ದೊಡ್ಡವ್ರಿಗೆ ತುಂಬಿಡ್ತಾರ್ರಿ, ಹುಡುಗರು ಯಾರು ಬರೋದಿಲ್ರಿ.
ಹಾಂ, ಒಳಗೆ ಕಾಲೇಜ್ ಹುಡುಗ್ರಿಗೆ ಏನೂ ಜಾಗ ಇಲ್ಲ.
ಕಾಲೇಜ್ ಹುಡುಗರು ಅರ್ಧಕ್ಕರ್ಧ ಹೊರಗೆ ಉಳಿ ಹಂಗೆ ಮಾಡುದ್ರಿ ಸರ್. ಏನ್ ಮಾಡುದ್ರಿ?
ಹಾಂ, ಅದಾಗ ಬಾಪ ಈ ಕಡೆ, ಬಾಪ ಈ ಕಡೆ ಬಾ.
ಹೇಳಿ ಎಷ್ಟ್ ಸಲ ಹೇಳ್ಯಾರ್ರಿ ಸರ್, ಅರ್ಜಿ ಕೊಟ್ಟಾರ್ರಿ ಹುಡುಗರು, 2-3 ಸಲ ಅರ್ಜಿ ಕೊಟ್ಟರು ಕೇಳಲಾಗ್ಯಾರ್ರಿ ಅವ್ರು.
ಹಾಂ, ಹೌದಾ?
ಹ್ಞೂ ರೀ, ಅದು ಸ್ವಲ್ಪ.
ಕೆಲವು ವಿದ್ಯಾರ್ಥಿಗಳು ಈ ಗದ್ದಲವನ್ನು ನೋಡಿ ಪ್ರಯಾಣಿಸಲು ಹೋಗಲಿಲ್ಲ. ಪ್ರಾಥಮಿಕ ಶಾಲೆಯ ಮಕ್ಕಳು, ಪ್ರೌಢ ಶಾಲೆಯ ಮಕ್ಕಳು ಮತ್ತು ಕಾಲೇಜು ವಿದ್ಯಾರ್ಥಿಗಳು ಮುಂಜಾನೆ ಶಾಲೆಗೆ ಬರುತ್ತಾರೆ. ಅವರಿಗೆ ಊಟ ಇಲ್ಲದೆ ಮಕ್ಕಳು ಸಪ್ಪೆ ಮುಖ ಮಾಡಿಕೊಂಡು ಅಸಹಾಯಕರಂತೆ ಇದ್ದಾರೆ. ಇವರು ಈಗಾಗಲೇ ಹಲವು ಬಾರಿ ಸಂಬಂಧಪಟ್ಟವರಿಗೆ ಮನವಿ ಕೊಟ್ಟರೂ ಯಾರೂ ಸ್ಪಂದಿಸಿಲ್ಲ ಎಂದು ಅಧಿಕಾರಿಗಳಿಗೆ ಇಡೀ ಶಾಪ ಹಾಕುತ್ತಿದ್ದಾರೆ. ಸಂಬಂಧಪಟ್ಟ ಅಧಿಕಾರಿಗಳು ಇನ್ನು ಒಂದು ಬಸ್ ಹೆಚ್ಚಾಗಿ ಬಿಡಬೇಕೆಂದು ಎಲ್ಲರ ಪರವಾಗಿ ವಿನಂತಿ ಮಾಡುವೆ. ಇಲ್ಲದಿದ್ದರೆ ನಮ್ಮ ಕರವೇ ಸ್ವಾಭಿಮಾನಿ ಬಣದಿಂದ ಉಗ್ರವಾದ ಹೋರಾಟ ಮಾಡುತ್ತೇವೆ ಎಂದು ವಿನಂತಿ ಪೂರ್ವಕ ಎಚ್ಚರಿಕೆ ನೀಡುತ್ತಿರುವೆ. ಇಂತಿ ನಿಮ್ಮ ಜಿಲ್ಲಾ ಉಸ್ತುವಾರಿ ಅಧ್ಯಕ್ಷರು ರಾಜಶೇಖರ್.